ನೀವು ನೋಡ್ತಾ ಇದ್ದೀರಾ shokdhar Kannada gaming video. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ bus ಪ್ರೈವೇಟ್ ಬಸ್ಸು. ಈ ಪ್ರೈವೇಟ್ ಬಸ್ ಮೋಡ್ ಯಾವ ಥರ ಡೌನ್ಲೋಡ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಾ ಇರೋದು. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ನಮಗೆ ಹೆಲ್ಪ್ ಮಾಡ್ಬೋದು. ನೀವು ನೋಡ್ಬೋದು ಯಾವ ಥರ ಇದೆ ಬಸ್ಸು ಅಂತ ಸುತ್ತಲೂ ತೋರಿಸ್ತಾ ಇದ್ದೀನಿ. ಲೈಟಿಂಗ್ಸು, ಫ್ರಂಟ್ ಲೈಟಿಂಗ್ಸು ಎಲ್ಲ ಇದೆ. ಅದು jai guru bus, private bus ಮಸ್ತಾಗಿದೆ. ಮತ್ತು ಬಸ್ ಹೊಡ್ಯೋಕ್ಕೆಲ್ಲ ಚೆನ್ನಾಗಿದೆ. ಸ್ಟೇರಿಂಗು, ಬ್ರೇಕ್ ಕಂಡೀಷನ್ ಎಲ್ಲ ಮಸ್ತಾಗಿದೆ. ನೀವು ನೋಡ್ಬೋದು. ಈಗ ನಾನು ಮ್ಯಾಪ್ ಆನ್ ಮಾಡ್ತೀನಿ, ಒಂದು ಟ್ರಯಲ್ ತೋರಿಸ್ತೀನಿ, ನೋಡ್ಬೋದು ನೀವು. ನೈಟ್ ಮೋಡ್ ಹಾಕೊಂಡು ಮ್ಯಾಪ್ ಸೆಲೆಕ್ಟ್ ಮಾಡ್ಕೊಂಡೆ, ಈಗ ಹಾಕಿದ್ದೀನಿ, ಲೋಡ್ ಆಗ್ತಾಯಿದೆ. ಲೋಡ್ ಆಯಿತು, ಇನ್ನೊಂದು 3 ಸೆಕೆಂಡು ಆಯಿತು ಅಂದ್ಕೋಬೋದು. ಆಯಿತು, ನೋಡ್ಬೋದು ನೀವು ಯಾವ ಥರ ಇದೆ ಅಂತ. ಲೈಟಿಂಗ್ಸ್ ಮೋಡು ಕ್ರೇಜಿಯಾಗಿದೆ. ಇನ್ನೂ ನಾವು ಫುಲ್ ಕತ್ಲೆಗೆ ಹೋಗಿಲ್ಲ, ಹಂಗೆ ಲೈಟಿಂಗ್ಸ್ ಎಲ್ಲ ಹಾಕಿ ಮಾಡಿರೋದು. ಇನ್ನು ನೀವು ಜೈಗುರು ಇರುವ ಸಿಂಬಲ್ನ ನಾವು ಚೇಂಜ್ ಮಾಡ್ಕೋಬೋದು ಲೈಟಿಂಗ್ಸಲ್ಲಿ, ಅದೇ ಥರ ಬರಬೇಕು ಅಂತ ಏನಿಲ್ಲ. ಇನ್ನು ಲೈಟ್ ಎಲ್ಲ ಆಫ್ ಮಾಡ್ಕೋಬೋದು, ನಿಮ್ಗೆ ಯಾವ ಇದ್ರಲ್ಲಿ ಬೇಕೋ ಆ ಥರ ಎಲ್ಲ ಆನ್ ಮಾಡ್ಕೋಬೋದು. ನೀವು ನೋಡ್ಬೋದು ಯಾವ ಥರ ಇದೆ ಅಂತ ಬಸ್ಸು. ಮತ್ತು ಬ್ರೇಕ್ ಕಂಡೀಷನ್ನು ಮತ್ತು ಇಂಜಿನ್ ಕಂಡೀಷನ್ ಎಲ್ಲ ಮಸ್ತಾಗಿದೆ. ನೀವು ನೋಡ್ತಾ ಇದ್ದೀರಲ್ಲ, ಯಾವ ಬಸ್ ಬಂದರೂ ನಿಲ್ಲೋದೇ ಇಲ್ಲ, ಗುದ್ಕೊಂಡು ಹೋಗ್ತಾ ಇರೋದೇ. ನೋಡ್ಬೋದು ಸ್ಟೇರಿಂಗ್ ಕಂಡೀಷನ್ ಯಾವ ಥರ ಇದೆ ಅಂತ ನೋಡ್ಬೋದು. ಬಸ್ಸಿನ ಕಲರೆಲ್ಲ ಮಸ್ತಾಗಿದೆ ನೋಡಿ ಫ್ರೆಂಡ್ಸ್. ನಾನಿವಾಗ ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಿರೋದು ಅಂದರೆ ಪ್ರೈವೇಟ್ ಬಸ್ ಮೋಡ್ ಯಾವ ಥರ ಡೌನ್ಲೋಡ್ ಮಾಡೋದು ಅಂತ. ಅಂದರೆ ಕೆಲವೊಬ್ರಿಗೆ ಗೊತ್ತಿರಲ್ಲ, ಅದಕ್ಕಾಗಿ ನಾನು ಮಾಡ್ತಾಯಿದ್ದೀನಿ. ನಾನು ಒಂದು ವಿಡಿಯೋ ಹಾಕಿ ಫಸ್ಟ್ ವಿಡಿಯೋ ನೋಡ್ತಾರಲ್ಲ, ಅದು ನೋಡ್ಬೋದು ನೀವು ಯಾವ ಥರ ಇದೆ ಬಸ್ಸು ಅಂತ. ಆ ಥರ ಬಸ್ ಯಾವ ಥರ ಡೌನ್ಲೋಡ್ ಮಾಡೋದು ಅಂತ ಈಗ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಡಿಸ್ಕ್ರಿಪ್ಷನಲ್ಲಿ ನಾನು ಒಂದು ಲಿಂಕ್ ಕೊಟ್ಟಿದ್ದೀನಿ, ಅಂದರೆ ಪ್ರೈವೇಟ್ ಬಸ್ ಮೋಡ್ ಲಿಂಕ್ ಅಂತ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಬರುತ್ತೆ. ಈ ಥರ ಬಂದಾಗ ಇಲ್ಲಿ ಡೌನ್ಲೋಡ್ ಆಪ್ಷನ್ ಅಂತ ಇದೆ ನೋಡಿ. ಈಗ ಡೌನ್ಲೋಡ್ ಅಂತ ಕ್ಲಿಕ್ ಮಾಡ್ಬೇಕು ನೀವು. ಅದು 44 MB, 44.51 MB ಇದೆ. ಅಂದರೆ ಅರ್ಧ, ಅಂದರೆ ಅರ್ಧ MB ಏನೋ ಇದೆ. ಅರ್ಧ MBನ ನೀವು ಡೌನ್ಲೋಡ್ ಮಾಡಬೇಕು. ಈ ಡೌನ್ಲೋಡ್ ಆಪ್ಷನ್, ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಮ್ಯಾಲೆ ಆಪ್ಷನ್ ಬರುತ್ತೆ ಡೀಟೇಲ್ಸ್ ಅಂತ. ಒಂದೆರಡು ನಿಮಿಷ ವೆಯ್ಟ್ ಮಾಡಬೇಕಾಗುತ್ತೆ, ನೆಟ್ವರ್ಕ್ ಇಲ್ಲ. ನೆಟ್ವರ್ಕ್ ಈಗ ಡೌನ್ಲೋಡ್ ಅಗೇನ್ ಅಂತ ಬರುತ್ತೆ ನೋಡಿ. ಡೌನ್ಲೋಡ್ ಅಗೇನ್ ಅಂತ ಕೊಟ್ಟಾಗ ಮೇಲೆ ಡೀಟೇಲ್ಸ್ ಅಂತ ಬರುತ್ತೆ. ಆ ಡೀಟೇಲ್ಸ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ನೋಡ್ಬೋದು, ಕ್ಲಿಕ್ ಮಾಡ್ತೀನಿ. ಈಗ ಕ್ಲಿಕ್ ಮಾಡಿದಾಗ ಇಲ್ಲಿ ಬರುತ್ತೆ ನೋಡಿ. ಇದು ಹತ್ತತ್ರ 1 ಮಿನಿಟ್ ಕೇಳ್ತಾ ಇದೆ. ಆಗುತ್ತೆ, 1 ನಿಮಿಷದಲ್ಲಿ ಆಗುತ್ತೆ. ನೆಟ್ವರ್ಕ್ ಫಾಸ್ಟ್ ಇದ್ದರೆ ಬೇಗನೆ ಆಗುತ್ತೆ. ನಂದು ನೆಟ್ವರ್ಕ್ ಸ್ಲೋ ಇದೆ, ಸೊ ಅದಕ್ಕಾಗಿ ಇದು ಒಂದು ಸ್ವಲ್ಪ ಸ್ಲೋ ಆಗಿದೆ. ಅಷ್ಟವರೆಗೂ ನೀವು ನಮ್ಮ ಚಾನಲ್ ಯೂಟ್ಯೂಬ್ ಚಾನಲ್ shokdhar Kannada gaming ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ನಮಗೆ ಹೆಲ್ಪ್ ಮಾಡ್ಬೋದು. ಮುಂದಿನ ವೀಡಿಯೋ ಅಪ್ಲೋಡ್ ಮಾಡಬೇಕು ಅಂತ ನಮಗೂ ಒಂಚೂರು ಇನ್ಕ್ರೈಸ್ ಆಗುತ್ತೆ, ಖುಷಿನೂ ಆಗುತ್ತೆ ನೆಕ್ಸ್ಟ್ ವೀಡಿಯೋ ಬಿಡೋಕ್ಕೂ. ಅಲ್ಲಿವರೆಗೂ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೋದು ನನ್ನ ಅಕೌಂಟ. ನೋಡಿ, ನೀವು ಡೌನ್ಲೋಡ್ ಆಗ್ತಾಯಿದೆ ಈಗ, ನೀವು ನೋಡ್ಬೋದು.
ಡೌನ್ಲೋಡ್ ಆಗಿದೆ ಈಗ, ಡೌನ್ಲೋಡ್ ಕಂಪ್ಲೀಟೆಡು. ನಾನು ನಿಮ್ಗೆ ವೀಡಿಯೋ ಮಾಡೋಕ್ಕೋಸ್ಕರ ನಾನು ಮೊದಲೇ ಒಂದು ಸರಿ ಡೌನ್ಲೋಡ್ ಮಾಡಿದ್ದೀನಿ, ಮತ್ತೆ ಇನ್ನೊಂದು ಸರಿ ಡೌನ್ಲೋಡ್ ಮಾಡಿದ್ದೀನಿ ನಿಮಗೆ ವೀಡಿಯೋ ಮಾಡಿ ತೋರ್ಸೋಕ್ಕೋಸ್ಕರ. ಅದಕ್ಕೆ ಎರಡು ಥರ ಬಂದಿದೆ, ನಿಮಗೆ ಒಂದೇ ಫೈಲ್ ಬರೋದು. ಆ ಫೈಲ್ ನೇಮ್ ನೋಡ್ಕೊಳ್ಳಿ, ಆ ನೇಮ್ ನೋಡ್ಕೋಬೇಕು ನೀವು. ಆ ನೇಮ್ ನೋಡ್ಕೊಂಡಾದ್ಮೇಲೆ ನೀವು Z achiever app ಯಾವ ಥರ ಇದೆ ಅಂದರೆ ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ಝೆಡ್ ಅಚೀವರ್ ಆ್ಯಪ್ ಅಂತ ಮೂಲೆಯಲ್ಲಿ ಇದೆಯಲ್ಲ, ಆ ಆ್ಯಪ್ ಹೆಂಗಿದೆ ಅಂತ ನೋಡ್ಕೋಬೋದು ನೀವು. ಆ ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕು. ಆ ಆ್ಯಪ್ ಬೇಕು ಅಂದರೆ ನಾನು ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಆ ಲಿಂಕ್ ಕ್ಲಿಕ್ ಮಾಡಿದ್ರೆ ಝೆಡ್ ಅಚೀವರ್ ಆ್ಯಪ್ ಬರುತ್ತೆ, ಅದನ್ನು ಡೌನ್ಲೋಡ್ ಮಾಡ್ಕೋಬೇಕು ನೀವು. ಬಟ್ ಈಸಿಯಾಗಿ ಹಾಕೋಬೋದು, ಡೆಡ್ಲಿ ಈಸಿ ಅಂದರೆ ಈಸಿನೇ, ಫುಲ್ ಈಸಿಯಾಗಿ ಹಾಕೋಬೋದು. ಆ ಆ್ಯಪ್ ಓಪನ್ ಮಾಡ್ತಾಯಿದ್ದೀನಿ ನೋಡಿ. ಈಗ ನಾನು ಓಪನ್ ಮಾಡಿದ್ದೀನಿ. ನಾನು ಮೊದಲೇ ಇದು ಒಂದು ಸರಿ ಇದು ಮಾಡಿದ್ದೀನಿ, ತಡಿ ಒಂದು ಸರಿ ಕ್ಲಿಯರ್ ಮಾಡಿ. ಮತ್ತೆ ನೋಡಿ, ಈಗ ನಾನು ಆ್ಯಪ್ ಓಪನ್ ಮಾಡ್ತಾಯಿದ್ದೀನಿ. ಈಗ ಆ್ಯಪನ್ನು ಓಪನ್ ಆದಾಗ ಇಲ್ಲಿ ನಿಮಗೆ ಡೌನ್ಲೋಡ್ಸ್ ಅಂತ ಬರುತ್ತೆ ನೋಡಿ, ಹತ್ತತ್ರ 10ನೇದ್ರಲ್ಲಿ ಏನೋ ಇದೆ. ಆ ಡೌನ್ಲೋಡ್ಸ್ ಮೇಲೆ ಕ್ಲಿಕ್ ಮಾಡಬೇಕು ನೀವು. ಆ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಾದಮೇಲೆ ಇಲ್ಲಿ ನೇಮ್ ಬಂದಿರುತ್ತೆ, ಅದು ನೋಡ್ಕೊಂಡಿದ್ದಾರಲ್ಲ ಅಲ್ಲಿ ನೇಮು, ಆ ನೇಮ್ ಇಲ್ಲಿರುತ್ತೆ. ಇಲ್ಲೆಲ್ಲೂ ಇಲ್ಲಾಂದರೆ ನೀವೇನು ಟೆನ್ಷನ್ ತಗೊಳಕ್ಕೆ ಹೋಗಬೇಡಿ. ಮೇಲೆ 3 ಇದು ಕಾಣಿಸ್ತಾಯಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಡೇಟಾ ಅಂತ ಇದೆ ನೋಡಿ, ಆ ಡೇಟಾ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಲಾಸ್ಟಿಗೆ ಬಂದಿರುತ್ತೆ. ನೀವು ಡೌನ್ಲೋಡ್ ಮಾಡಿರೋದು ಲಾಸ್ಟಿಗೆ ಬಂದಿರುತ್ತೆ. ನೀವು ನೋಡ್ಬೋದು ಇಲ್ಲಿ ಲಾಸ್ಟಲ್ಲಿ ಅಂತ ಕಾಣಿಸ್ತಾ ಇದೆ, ಇಲ್ಲಿ ನೋಡ್ಬೋದು ನೀವು. ಈ ಲಾಸ್ಟ್ ಮೇಲೆ ನೀವು 3 ಸೆಕೆಂಡ್ ಅಮ್ಕಿ ಇಟ್ಕೊಂಡ್ರೆ ಇಲ್ಲಿ ಕಾಪಿ ಕಟ್ ಅಂತ ಬರುತ್ತೆ. ನೀವು ಕಾಪಿನಾರ ಮಾಡ್ಕೊಬೋದು, ಇಲ್ಲಾಂದರೆ ಕಟ್ನಾರ ಮಾಡ್ಕೊಬೋದು. ನಾನಿವಾಗ ಕಟ್ ಮಾಡ್ತೀನಿ. ಕಟ್ ಮಾಡಿಬಿಟ್ಟು ಮತ್ತೆ ಬ್ಯಾಕ್ ಬರ್ತೀನಿ. ಅಲ್ಲಿ ಡಾಕ್ಯುಮೆಂಟ್ ಅಂತ ಇದೆ ನೋಡಿ, ಆ ಡಾಕ್ಯುಮೆಂಟ್ ಅಂತ ಕ್ಲಿಕ್ ಮಾಡಿದಾಗ ಡಾಕ್ಯುಮೆಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಬಸ್ಸುಡ್ ಅಂತ ಬರುತ್ತೆ. ಆ ಬಸ್ಸುಡ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಅಲ್ಲಿ ಮೂಡ್ಸ್ ಅಂತ ಇದೆ ನೋಡಿ, ಆ ಮೂಡ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ನೀವು ಕ್ಲಿಕ್ ಮಾಡಿದಾಗ ಕ್ಲಿಕ್ ಮಾಡಿಬಿಟ್ಟು ನೆಕ್ಸ್ಟ್ ಏನು ಮುಟ್ಟಕ್ಕೆ ಹೋಗಬೇಡಿ ನೀವು. ಅಲ್ಲಿ ಗ್ರೀನ್ ಕಲರ್ ರೌಂಡು ಕಾಣಿಸ್ತಾ ಇದೆ ನೋಡಿ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಇಲ್ಲಿ ಇದಕ್ಕೆ ಪೇಸ್ಟ್ ಆಗುತ್ತೆ. ಈಗ ನೋಡಿ, ನಾನು ಈಗ ಮುಟ್ತೀನಿ ಯಾವ ಥರ ಪೇಸ್ಟ್ ಆಗುತ್ತೆ ಅಂತ. ಇಲ್ಲಿ ನೋಡ್ಬೋದು ಡೌನ್ಲೋಡ್ ಆಯ್ತು, ಈಗ ಬಂತು ನೋಡಿ. ನಾನು ಲಾಸ್ಟಲ್ಲಿದ್ದೆ, ನಾನು ಮೊದಲೇ ಒಂದು ಸರಿ ಹಾಕಿದ್ದೀನಿ, ಇದು ಎರಡನೇ ಸರಿ ಹಾಕ್ತಿರೋದು ಈಗ. ಬಟ್ ಒಂದೇ ಬಸ್ ಬರೋದು, ನಾನು ಎರಡು ಸರಿ ಹಾಕಿದ್ದೀನಿ ಇಷ್ಟೇ. ಆಮೇಲೆ ನೀವು ಮಾಮೂಲಿ ಬಸ್ ಓಪನ್ ಮಾಡಿಬಿಟ್ಟು ಗ್ಯಾರೇಜ್ಗೆ ಹೋಗಿ ಸೆಲೆಕ್ಟ್ ಮಾಡ್ಕೊಳ್ಳಿ.